ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನವರಾತ್ರಿ ಹಬ್ಬದಲ್ಲಿ ನೋಡಿ, ಇದೇ ಅಕ್ಟೋಬರ್ 2ನೇ ತಾರೀಕಿನವರೆಗೂ ನವರಾತ್ರಿ ಹಬ್ಬ ಇದೆ. ಇನ್ನು 3-4 ದಿವಸ ನಮಗೆ ಅವಕಾಶ ಇದೆ. 1ನೇ ತಾರೀಕು, ಅಕ್ಟೋಬರ್ 1ನೇ ತಾರೀಕು ಮಹಾನವಮಿ, ಆಯುಧ ಪೂಜೆ. ಅಕ್ಟೋಬರ್ 2ನೇ ತಾರೀಕು vijaya dashami. ಅಲ್ಲಿಯವರೆಗೂ ಕೂಡ ನವರಾತ್ರಿ ಹಬ್ಬ ಇರುತ್ತೆ. ಈ ನವರಾತ್ರಿ ಹಬ್ಬದಲ್ಲಿ 3 ವಸ್ತುಗಳನ್ನ ಮನೆಗೆ ತಂದರೆ ಅದೃಷ್ಟ ಖುಲಾಯಿಸುತ್ತೆ. ಯಾಕೆ ಅಂತಂದ್ರೆ ಇವು ಸಾಕ್ಷಾತ್ ದುರ್ಗಾದೇವಿಯಿಂದ ಅತಿ ಹೆಚ್ಚಿನ ಆಶೀರ್ವಾದವನ್ನ ಮತ್ತು ಶಕ್ತಿಯನ್ನ ಪಡೆದಂತ ವಸ್ತುಗಳು. ಇವುಗಳನ್ನ ತಂದು ಮನೆಯಲ್ಲಿ ನಾನು ಹೇಳಿದ ರೀತಿ ರೆಮಿಡಿ ಮಾಡೋದ್ರಿಂದ ನಿಮಗೆ ಇನ್ಸ್ಟಂಟ್ ರಿಸಲ್ಟ್ ಸಿಗುತ್ತೆ. ನೀವು ಜಾಸ್ತಿ ದಿನ ಕಾಯಬೇಕಾಗಿಲ್ಲ, ತಕ್ಷಣ ತಕ್ಷಣ ನಿಮಗೆ ಕಣ್ಣೆದುರುಗಡೆ ನಿಮಗೆ ರಿಸಲ್ಟ್ ಸಿಗುವಂಥದ್ದು. ಹಾಗಾದ್ರೆ ಆ 3 ವಸ್ತುಗಳಾದ್ರೂ ಯಾವುವು? ಈ ವಸ್ತುಗಳು ಅತೀ ಸರಳ ಸುಲಭವಾಗಿ ಲಭ್ಯ ಇರುವಂಥ ವಸ್ತುಗಳು. ಆ ವಿಷಯವನ್ನ ತಿಳಿಯೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದರೂ ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿಯನ್ನ ಹಾಗೂ ಈ ದಾರಿದೀಪ ಕಾರ್ಯಕ್ರಮ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ ಈ ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಬೆಲ್ ಐಕಾನ್ ಇದೆ, ಅದನ್ನು ಒತ್ತಿ ಅದರಲ್ಲಿರುವ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿದ್ರೆ ನೀವು ಒಂದು ಎಲ್ಲಾ ತರದ ವಿಡಿಯೋಗಳ ನೋಟಿಫಿಕೇಶನ್ ಮೊದಲಿಗೆ ಪಡಿತೀರಾ. ಅದೇ ರೀತಿ ವಿಡಿಯೋ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಅನ್ನು ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಜ್ಯೋತಿಷ್ಯ, ವಾಸ್ತು, ಆಧ್ಯಾತ್ಮ, ಜೀತ ಸ್ಪೆಷಲ್, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಕಂಟೆಂಟ್ ಅನ್ನ ನೀವು ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡಬಹುದು. ಅದೇ ರೀತಿ ವೀಕ್ಷಕರ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಭಗವಂತನ ನಾಮ ಸ್ಮರಣೀಯ ಆಗುತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳಲ್ಲಿ ಒಬ್ಬ ವೀಕ್ಷಕರನ್ನ ಗುರುತಿಸಿ ತಿಂಗಳ ಕೊನೆಗೆ ಸ್ಟುಡಿಯೋಗೆ ಕರೆಸಿ ಒಬ್ಬ ಲಕ್ಕಿ ವೀಕ್ಷಕರಿಗೆ ಒಂದು ಮೊಬೈಲ್ ಫೋನ್ ಅನ್ನ ಕಾಣಿಕೆ ರೂಪದಲ್ಲಿ ಕೊಡ್ತೀವಿ. ಅದು ಅಲ್ಲದೆ 10ರಿಂದ 12 ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ ವೀಕ್ಷಕರೇ, ತಡೆ ಮಾಡದೆ ಇವತ್ತಿನ ವಿಶೇಷ ನವರಾತ್ರಿಯ ನೇರ ಪ್ರಸಾರವನ್ನು ಆರಂಭ ಮಾಡ್ತಾ ಇದ್ದೀನಿ. ನೋಡಿ, ನವರಾತ್ರಿಯ ಸಂದರ್ಭದಲ್ಲಿ ನವರಾತ್ರಿ ಮುಗಿಯೋದ್ರ ಒಳಗಡೆ ಈ 3 ವಸ್ತುವನ್ನ ಮನೆಗೆ ತರೋದಕ್ಕೆ ಮರಿಬಾರ್ದು. ಯಾವ ವಸ್ತುಗಳು ಅನ್ನೋದನ್ನ ನೋಡೋಣ. ಮೊದಲನೆಯ ವಸ್ತು ನೋಡಿ, ನಾನು ಸಾಂದರ್ಭಿಕ ಚಿತ್ರದ ಮುಖಾಂತರ ತೋರಿಸ್ತಾ ಇದ್ದೀನಿ. ಇಲ್ಲಿ ಮಾವಿನ ತೋರಣ. ಈ ಮಾವಿನ ತೋರಣದಲ್ಲಿ ಅದೆಂತಹ ಅಗಾಧ ಶಕ್ತಿ ಇರುತ್ತೆ ಅಂದ್ರೆ, ನವರಾತ್ರಿಯ ಸಂದರ್ಭದಲ್ಲಿ ನೀವೇನಾದ್ರೂ ಪ್ರತಿದಿನ ನಿಮ್ಮ ಮನೆಯ ಬಾಗಿಲಿಗೆ ಫ್ರೆಶ್ ಫ್ರೆಶ್ ಆಗಿ ತಾಜಾ, ಇವತ್ತು ಮಾವಿನ ತೋರಣ ಕಟ್ಟಿದ್ರಿ, ನಾಳೆ ಅದನ್ನ ಮರದ ಕೆಳಗಡೆ ವಿಸರ್ಜನೆ ಮಾಡಿದ್ರಿ, ಮತ್ತೆ ಹೊಸ ಮಾವಿನ ತೋರಣ ತಂದ್ರಿ ಕಟ್ಟಿದ್ರಿ. ಈ ರೀತಿ ಮಾಡೋದ್ರಿಂದ ಪ್ರಕೃತಿ ನೇಚರಲ್ಲಿರುವಂತಹ ಯೂನಿವರ್ಸ್ ಎನರ್ಜಿ ಅತಿ ಬೇಗ ನಿಮ್ಮ ಮನೆಗೆ ಬರುತ್ತೆ. ನಮ್ಮ ಹೆಮ್ಮೆಯ ಸನಾತನ ಧರ್ಮ, ನಮ್ಮ ರಕ್ತದ ಕಣಕಣದಲ್ಲಿರುವಂತಹ ಹಿಂದೂ ಧರ್ಮ, ಸನಾತನ ಧರ್ಮದಲ್ಲಿ ಶಾಸ್ತ್ರ ಪುರಾಣಗಳಲ್ಲಿ ಮಾವಿನ ತೋರಣಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದಾರೆ. ಅದು ನವರಾತ್ರಿಯ ಸಂದರ್ಭದಲ್ಲಿ durga ಮಾತೆಯ ವಿಶೇಷ ಆಶೀರ್ವಾದ ಶಕ್ತಿ ಹೊಂದಿರುವಂತಹ ವಸ್ತು ಮಾವಿನ ತೋರಣ. ಈ ಮಾವಿನ ತೋರಣವನ್ನ ಯಾರು ನವರಾತ್ರಿಯ ಸಂದರ್ಭದಲ್ಲಿ ಮನೆಗೆ ಕಟ್ತಾರೆ, ಅದು ಕೂಡ ಈ ನೋಡಿ ಈ ರೀತಿಯಾದಂತಹ ಸಿಂಗಲ್ ಸಿಂಗಲ್ ಎಲೆಗಳನ್ನ ಮಾಡಿ ಮಾವಿನ ತೋರಣ, ಅದರ ಮಧ್ಯದಲ್ಲಿ ಒಂದೊಂದು ಬೊಟ್ಟು ಒಂದೊಂದು ಬೊಟ್ಟು ಅರಿಶಿಣದ ಪೇಸ್ಟ್ ಅನ್ನ ಇಡೋದ್ರಿಂದ ಮನೆಗೆ ಹೆಚ್ಚಿನ ರೀತಿಯ ಪಾಸಿಟಿವಿಟಿ ಅಟ್ರಾಕ್ಟ್ ಆಗುತ್ತೆ, ಲಕ್ಷ್ಮಿ ಆಗಮನ ಆಗುತ್ತೆ, ನೆಗೆಟಿವ್ ಎನರ್ಜಿ ಮನೆಯಿಂದ ಹೊರಗಡೆ ಹೋಗುತ್ತೆ. ಮಾವಿನ ತೋರಣ ನಾನು ಹೇಳಿದ ರೀತಿ ನವರಾತ್ರಿಯ ಸಂದರ್ಭದಲ್ಲಿ ಪ್ರತಿದಿನ ಈ ರೀತಿಯಾಗಿ ಒಂದೊಂದು ಎಲೆ, ಆ ಒಂದೊಂದು ಎಲೆಗೆ ಅರಿಶಿಣದ ಬೊಟ್ಟನ್ನ ಇಟ್ಟು ಕಟ್ಟಿ 5 ನಿಮಿಷ ನೋಡಿ, ಮನೆಯಲ್ಲಿ ಸಮಾಧಾನ, ನೆಮ್ಮದಿ, ಶಾಂತಿ, ಪ್ರಗತಿ, ಅಭಿವೃದ್ಧಿ, ಹಣಕಾಸಿನ ಆಗಮನ, ಮನೆಯಲ್ಲಿ ಎಲ್ಲವೂ ಕೂಡ ಸುಗಮ, ಸರಳ, ಸುಲಲಿತವಾಗಿ ಕೆಲಸಗಳು ನಡೆಯುತ್ತೆ. ವಿಘ್ನಗಳೇ ಬರೋದಿಲ್ಲ ಕೆಲಸದಲ್ಲಿ. ನೀವು ಕೈ ಹಾಕಿದ ಕೆಲಸಗಳೆಲ್ಲ ಹೂವಿನ ಹಾರ ಎತ್ತಿದಷ್ಟು ಸರಾಗ ಸರಳವಾಗಿ ಕೆಲಸಗಳು ನಡೆಯುತ್ತೆ. ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಿ, ತುಂಬಾ ಶಕ್ತಿ ಇರುತ್ತೆ ಮಾವಿನ ತೋರಣಕ್ಕೆ. ನವರಾತ್ರಿ ಪ್ರತಿ ಹಬ್ಬದಲ್ಲೂ ಕಟ್ಟಬೇಕು ನಾವು. ಅದರಲ್ಲೂ ಕೂಡ ನವರಾತ್ರಿಯ ಸಂದರ್ಭದಲ್ಲಿ ಕಟ್ಟುವಂತಹ ಮಾವಿನ ತೋರಣ. ಮಾವಿನ ತೋರಣ ಕಟ್ಟಬೇಕಾದ್ರೆ ಒಂದು ಮಂತ್ರ ಹೇಳ್ಕೊಡ್ತೀನಿ, ಬೀಜ ಮಂತ್ರ. ಮನಸ್ಸಿನಲ್ಲಿ 11 ಸಲ ಹೇಳಿ ಕಟ್ಟಿ, ಅಥವಾ ಕಟ್ಟುವಾಗ ಹಂಗೆ 11 ಸಲ ಹೇಳ್ಕೊಂಡು ಕಟ್ಟಿ. ಯಾವುದು? ಓಂ ಹರೀಂ ಧುಮ್ ದುರ್ಗಾಯೈ ನಮಃ. ಓಂ ಹರೀಂ ಧುಮ್ ದುರ್ಗಾಯೈ ನಮಃ ಅನ್ನುವ ಬೀಜ ಮಂತ್ರವನ್ನ ಮನಸ್ಸಲ್ಲಿ ಹೇಳ್ಕೊಂಡು ಹೇಳ್ಕೊಂಡು ಕಟ್ಟಿ ಕಟ್ಟಿ ಅಫರ್ಮೇಷನ್ ಮಾಡಿ. ನಮ್ಮ ಮನೆಗೆ ವರ್ಷ ಪೂರ್ತಿ durga ಮಾತೆ ಅಮ್ಮ, ಯಾವ ಕೆಟ್ಟ ಶಕ್ತಿಗಳು ಕೂಡ ಪ್ರವೇಶ ಆಗದ ರೀತಿ ನೀನು ತಡೆ ಹಿಡಿಬೇಕು.
ಯಾವ ರೀತಿ ನಿನ್ನ ಕೈಯಲ್ಲಿ ಖಡ್ಗ ಆಯುಧ ಇರುತ್ತೆ, ಯಾವ ರೀತಿ ನಿನ್ನ ಕೈಯಲ್ಲಿ ಒಂದು ವಿಶೇಷ ಶಕ್ತಿ ಇರುತ್ತೆ, ಅಭಯ ಮುದ್ರೆ, ಒಂದು ಆಶೀರ್ವಾದ ನೀಡುವಂತಹ ಹಸ್ತ ಇರುತ್ತೆ, ಅದರಿಂದ ನಮ್ಮ ಮನೆಯನ್ನ ಪ್ರೊಟೆಕ್ಷನ್ ಮಾಡಬೇಕು. ಯಾವ ನೆಗೆಟಿವ್ ಶಕ್ತಿಗಳು ನಮ್ಮ ಮನೆಗೆ ಬರಬಾರದು. ನಮ್ಮ ಹೊಸ್ತಿಲಿಗೇನಾದರೂ ನೆಗೆಟಿವ್ ಎನರ್ಜಿಗಳು ಬಂದ್ರೆ ಸುಟ್ಟು ಭಸ್ಮ ಆಗಬೇಕು. ಯಾವ ಮಾಟ ಮಂತ್ರ ತಂತ್ರ ಶಕ್ತಿ, ಕೆಟ್ಟ ಕಣ್ಣುದೃಷ್ಟಿ, ನರದೃಷ್ಟಿ, ಕೃತ್ರಿಮ ಪ್ರಯೋಗ ನಮ್ಮ ಹೊಸ್ತಿಲು ಒಳಗಡೆ ಪ್ರಯೋಗ ಒಂದು ಪ್ರವೇಶ ಮಾಡಕೂಡದು, ಮಾಡಬಾರದು. ಆ ರೀತಿ ನೀನು ನಮ್ಮ ಮನೆಗೆ ರಕ್ಷಣೆ ಕೊಡಬೇಕು. ನಿನ್ನ ಮಂತ್ರವನ್ನ 11 ಸಾರಿ ಹೇಳಿ, ಓಂ ರೀಂ ದುಮ್ ದುರ್ಗಾಯೈ ನಮಃ ಮಂತ್ರವನ್ನ ಹೇಳಿ, ನಾನು ಈ ಮಾವಿನ ತೋರಣ ಅದಕ್ಕೆ ಅರಿಶಿಣದ ಬೊಟ್ಟಿಟ್ಟು ಕಟ್ತಾ ಇದ್ದೀನಿ. ನವರಾತ್ರಿಯಲ್ಲಿ ಎಲ್ಲ ದಿವಸವೂ ಕೂಡ ಮಾಡ್ತೀನಿ ಈ ಒಂದು ಅನುಷ್ಠಾನವನ್ನ. ನನ್ನ ಮನೆಗೆ ರಕ್ಷಣೆ ಕೊಡು, ನನ್ನ ಗಂಡನಿಗೆ ರಕ್ಷಣೆ ಕೊಡು, ನನ್ನ ಮಕ್ಕಳಿಗೆ ರಕ್ಷಣೆ ಕೊಡು, ನನಗೆ ರಕ್ಷಣೆ ಕೊಡು, ನನ್ನ ತಂದೆ ತಾಯಿ, ನನ್ನ ಅತ್ತೆ ಮಾವ, ಅಣ್ಣ ತಮ್ಮಂದಿರು ಎಲ್ಲರಿಗೂ ರಕ್ಷಣೆ ಕೊಡು ಅಂತ ಹೇಳಿ ಇದನ್ನ ಕಟ್ಟಿ ನೋಡಿ. ಮನೆಯಲ್ಲಿ ನಿಮಗೆ ಈ ರೀತಿ ಒಂದು ಅನುಷ್ಠಾನ ಮಾಡಿ ಮಾವಿನ ತೋರಣವನ್ನ ಕಟ್ಟೋದ್ರಿಂದ ಕೇವಲ 5 ನಿಮಿಷ ನೀವೇ ಕಮೆಂಟ್ ಮಾಡ್ತೀರಾ, ಹೌದು ಗುರುಗಳೇ, ನವರಾತ್ರಿಯ ಸಂದರ್ಭದಲ್ಲಿ ನಾನು ನೀವು ಹೇಳಿದ ರೀತಿ ಒಂದು ರೆಮಿಡಿ ಮಾಡಿ ಮಾವಿನ ತೋರಣನ ಕಟ್ಟಿದೆ, ನನ್ನ ಮನೆಗೆ ಸಿಹಿ ಸುದ್ದಿ ಬಂತು, ಸಮಾಚಾರ ಬಂತು, ಆಕಸ್ಮಿಕ ಧನಲಾಭ ಆಯಿತು. ತುಂಬಾ ಸಂತೋಷದ ಸಮಾಚಾರಗಳನ್ನ ಹಂಚ್ಕೊಳ್ತೀರಾ. ಖರ್ಚು ಝೀರೋ. ಪ್ರಕೃತಿಯಲ್ಲೇ ಮಾವಿನ ಒಂದು ಎಲೆಗಳು ಸಿಗುತ್ತೆ, ಮನೆಯಲ್ಲಿ ಅರಿಶಿಣ ಪುಡಿ ಸಿಗುತ್ತೆ. ಇದಕ್ಕೆ ಒಂದು ಬೊಟ್ಟಿಟ್ಟು ಅರಿಶಿಣದ ಎಲ್ಲಾ ಎಲೆಗೂ ಒಂದೊಂದು ಬೊಟ್ಟಿಟ್ಟು ಕಟ್ಟಿಬಿಡಿ, ಉಚಿತವಾದಂಥ ರೆಮಿಡಿ ಆಯ್ತು. ಆದ್ರೆ ಇದರಿಂದ ಸಿಗುವಂತಹ ಫಲ ಪರಿಣಾಮ ಮಾತ್ರ ಚಮತ್ಕಾರಿ ರೀತಿಯಲ್ಲಿರುತ್ತೆ ವೀಕ್ಷಕರೇ. ಇದನ್ನ ಮಾಡಿ. ಮೊದಲನೆಯ ವಸ್ತು ಇದು. ಇನ್ನ ಎರಡನೇ ಮತ್ತು ಮೂರನೇ ವಸ್ತುವನ್ನು ತೋರಿಸ್ತೀನಿ. ಎರಡನೇ ವಸ್ತು ಯಾವ್ದಪ್ಪ ಅಂದ್ರೆ, ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ಜಗನ್ಮಾತೆ ಮನುಷ್ಯರ ಒಳಿತಿಗಾಗಿ ಕಲ್ಯಾಣಕ್ಕಾಗಿ ಒಂದು ವಸ್ತುವನ್ನ ನಿರ್ಮಾಣ ಮಾಡಿ ಕೊಟ್ಟಿರುವಂಥದ್ದು. ಅತಿ ವಿರಳವಾದ ವಸ್ತು. ಎಲ್ಲ ಕಡೆಗೆ ನಿಮಗೆ ಅದು ವಿಶೇಷವಾದ ಮರದಲ್ಲೇ ರೆಡಿ ಮಾಡಬೇಕು. 10 ಲಕ್ಷ ಸಿದ್ಧಿ ಮಂತ್ರ ಹೇಳೇ ರೆಡಿ ಮಾಡಬೇಕು. ಅದು ಬೇರೆ ಯಾವುದೂ ಅಲ್ಲ, ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಜೀತ್ ಮೀಡಿಯಾದಲ್ಲಿ ಸಿಗ್ತಾ ಇದೆ. ಇದನ್ನ ಮನೆಗೆ ತರಿಸಿ ಪೂಜೆ ಮಾಡಬೇಕು. ನೀವು ಇವತ್ತೇ ಬುಕ್ ಮಾಡಿದ್ರೆ ನಾಳೆ ನವರಾತ್ರಿ ಮುಗಿಯೋಷ್ಟರಲ್ಲಿ ಇದು ಬರೋದಿಲ್ಲ. ಯಾಕೆ ಅಂತಂದ್ರೆ ಇದನ್ನ ನಿಮ್ಮ ಹೆಸರಲ್ಲಿ ನವರಾತ್ರಿ ಮುಗಿಯೋದ್ರೊಳಗಡೆ ಬುಕ್ ಮಾಡ್ಕೊಳ್ಳಿ. ನಿಮ್ಮ ಹೆಸರಲ್ಲಿ ಇದನ್ನ ಸಿದ್ಧಿ ಜಪ ಮಾಡಿ 10 ಲಕ್ಷ ಮಂತ್ರ ಹೇಳಿ ಅನುಷ್ಠಾನ ಪ್ರತಿಷ್ಠಾಪನೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಕಳಿಸ್ತೀವಿ. ಅದಕ್ಕೆ 30ರಿಂದ 50 ದಿವಸ ಸಮಯ ಬೇಕಾಗತ್ತೆ. ಆದರೆ ನೀವು ನವರಾತ್ರಿಯಲ್ಲಿ ಬುಕ್ ಮಾಡ್ಕೊಂಡ್ರೆ ಇಮ್ಮಿಡಿಯೇಟ್ ಇವತ್ತೇ ಬುಕ್ ಮಾಡ್ಕೊಂಡ್ರೆ ಇವತ್ತೇ ನಿಮ್ಮ ಹೆಸರಲ್ಲಿ ಹೋಮ ಹವನ ಸ್ಟಾರ್ಟ್ ಆಗುತ್ತೆ.
ನವರಾತ್ರಿ ಕಳೆಯೋದ್ರೊಳಗಡೆ ನಿಮಗೆ ಪರಿವರ್ತನೆ ಮನೆಯಲ್ಲಿ ಕಾಣಿಸುತ್ತೆ. ಸಾಲ ತೀರೋದು, ಮದುವೆ ಸೆಟ್ ಆಗೋದು, ಸಂತಾನ ಪ್ರಾಪ್ತಿಯ ಶುಭ ಸಮಾಚಾರ, ಸೈಟ್ ಕೊಂಡ್ಕೊಳ್ಳೋದು, ವಾಹನ ಕೊಂಡ್ಕೊಳ್ಳೋದು, ಎಲ್ಲ ಶುಭ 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 ಒಳ್ಳೆಯದೆಲ್ಲ ಶುರುವಾಗುತ್ತೆ. ನವರಾತ್ರಿ ಕಳೆದು 30ರಿಂದ 50 ದಿವಸದಲ್ಲಿ ಬರುತ್ತೆ. ಪ್ರತಿದಿನ ಪೂಜೆ ಮಾಡೋದಕ್ಕೆ ಶುರು ಮಾಡಿ. ಇದು ಮನೆಗೆ ಬಂದ್ರೆ ಸಾಕು. ಇದನ್ನು ಕೇವಲ ನವರಾತ್ರಿಯಲ್ಲೇ ಬುಕ್ ಮಾಡ್ಕೋಬೇಕು ಅಂತಿಲ್ಲ, ವರ್ಷದ 365 ದಿನ ಯಾವ ದಿನವಾದರೂ ಬುಕ್ ಮಾಡ್ಕೋಬಹುದು. ಯಾಕೆಂದ್ರೆ ನೋಡಿ, ಇದರ ಜಿಯೋಮೆಟ್ರಿಕ್ ಡಿಸೈನ್ ಅನ್ನು ನೋಡಿ. ದೇವಿ ಆದಿಶಕ್ತಿ ಪರಾಶಕ್ತಿ ನಿರ್ಮಾಣ ಮಾಡಿರುವಂತಹ ವಸ್ತು ಇದು ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದು ಬ್ರಹ್ಮಾಂಡವನ್ನು ಸೂಚಿಸುತ್ತೆ. ಹೊರಗಡೆಯ ಭಾಗ ಏನಿದೆ ನಮಗೆ ಆಕಾಶ, ಹಿಂದಿನ ಜನ್ಮ, ಈ ಜನ್ಮದ ಒಂದು ಹಿಂದಿನ ಜನ್ಮದಲ್ಲಿ ನಾವೇನು ಕೃತ ಜನ್ಮದ ಪಾಪಗಳನ್ನ ಮಾಡಿ ಬಂದಿರ್ತೀವಿ, ಈ ಜನ್ಮಕ್ಕೆ ಈ ಜನ್ಮದ ಪಾಪ ಕರ್ಮಗಳನ್ನ ಏನ್ ಮಾಡಿರ್ತೀವಿ ಅದು ಸುಟ್ಟು ಭಸ್ಮ ಮಾಡುತ್ತೆ. ಲೌಕಿಕವಾಗಿ ನಿಮಗೇನ್ ಬೇಕು? ಹಣ ಬೇಕಾ? ಕೊಡುತ್ತೆ. ಹಣ ಬರಬೇಕು ಅಂತಂದ್ರೆ ವೃತ್ತಿ, ವ್ಯಾಪಾರ, ನೌಕರಿ ಚೆನ್ನಾಗಿ ನಡಿಬೇಕು. ಅದನ್ನ ಚೆನ್ನಾಗಿರೋ ತರ ನೋಡ್ಕೊಳ್ಳುತ್ತೆ. ಸಾಲ ತೀರ್ಬೇಕಾ? ಸಾಲ ತೀರೋ ತರ ಮಾಡುತ್ತೆ. ಒಂದ್ಸಲ ಸಾಲ ತೀರಿದ್ರೆ ಜನ್ಮ ಪರ್ಯಂತ ಸಾಲನೇ ಮಾಡೋದಿಲ್ಲ. ಯಾರ ಮನೆಯಲ್ಲಿ ಶ್ರೀಚಕ್ರ ಇರುತ್ತೆ ಅವರು ಒಂದು ಸಲ ಇದನ್ನ ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ರೆ ಸಾಲ ತೀರುತ್ತೆ. ಸಾಲ ತೀರಿ ಆದ್ಮೇಲೆ ಜನ್ಮ ಪರ್ಯಂತ ಅವ್ರು ಸಾಲ ಮಾಡೋದಿಲ್ಲ. ಕೈಯಲ್ಲಿ ಕಂತೆ ಕಂತೆ ಹಣ ಇಟ್ಕೊಂಡು ಜೀವನವನ್ನ ಮಾಡ್ತಾ ಇರ್ತಾರೆ. ಸೋಲು, ವಿಶೇಷವಾಗಿ ಸೋಲು ಅನ್ನೋದನ್ನ ಜೀವನದಿಂದ ತೆಗೆದು ದೂರ ಬಿಸಾಕತ್ತೆ. ನೀವು ಕೈ ಹಾಕಿದ ಸತ್ಯ, ನ್ಯಾಯ, ಒಂದು ನಿಷ್ಠೆ, ಧರ್ಮದ ಕೆಲಸಗಳಲ್ಲಿ ಜಯ ವಿಜಯ ತಂದುಕೊಡುತ್ತೆ. ನಿಮ್ಮ ಮನಸ್ಸು ಶುದ್ಧ ಚಿತ್ತ, ನಿರ್ಮಲ ಭಕ್ತಿ ಇಂದ ನೀವು ಯಾವ ಕೆಲಸಕ್ಕೆ ಕೈ ಹಾಕ್ತೀರಿ ಎಲ್ಲಾ ಕೆಲಸನ ಸಕ್ಸಸ್ ಮಾಡಿಕೊಡುತ್ತೆ. ನೀವು ಇಷ್ಟಪಟ್ಟಂತ ಸೈಟ್ ನಿಮಗ್ ಬೇಕಾ? ನಿಮಗ್ ಸಿಗುತ್ತೆ. ನೀವು ಮನೆ ಕಟ್ಟಿಸ್ಬೇಕಾ? ಮನೆ ಕಟ್ಟಿಸ್ತೀರಾ. ವಾಹನ ಕೊಂಡ್ಕೊಳ್ಬೇಕಾ? ವಾಹನ ಕೊಂಡ್ಕೊಳ್ತೀರಾ. ಸಂತಾನ ಪ್ರಾಪ್ತಿ ಆಗ್ಬೇಕಾ? ಸಂತಾನ ಪ್ರಾಪ್ತಿ ಆಗುತ್ತೆ. ದಾಂಪತ್ಯದಲ್ಲಿ ಹೊಂದಾಣಿಕೆ ಆಗ್ಬೇಕಾ? ಹೊಂದಾಣಿಕೆ ಆಗುತ್ತೆ. ಮಕ್ಕಳು ಮಾತು ಕೇಳಬೇಕಾ? ಮಕ್ಕಳು ಮಾತು ಕೇಳ್ತಾರೆ. ನಿಮ್ಮ ಮಕ್ಕಳು ಟಾಪರ್ಸ್ ಆಗ್ಬೇಕಾ ಎಜುಕೇಶನ್ ಅಲ್ಲಿ? MBBS ಮಾಡ್ಬೇಕಾ? ಇಂಜಿನಿಯರಿಂಗ್ ಮಾಡ್ಬೇಕಾ? ಮತ್ತೊಂದು ಮಗದೊಂದು ನಿಮ್ಮ ಕನಸು ನನಸು ಮಾಡುತ್ತೆ. ಈವನ್ ರೈತರು ಕೂಡ ಇದನ್ನ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಅವರಿಗೆ ಜಮೀನಿನಲ್ಲಿ ಸಾಕಷ್ಟು ಬೆಳೆ ಬರುತ್ತೆ, ಸಾಕಷ್ಟು ಆದಾಯ ಬರುತ್ತೆ. ಎಲ್ಲರೂ ಕೂಡ ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಲಾಯರ್ಸ್ ಇರ್ಬೋದು, ಪ್ರೊಫೆಷನಲ್ಸ್ ಇರ್ಬೋದು, ಎಲ್ಲರೂ ಕೂಡ ಗೃಹಿಣಿಯರು ಎಲ್ಲರೂ ಮನೆಯಲ್ಲಿಟ್ಟು ಪೂಜೆ ಮಾಡಲೇಬೇಕಾದಂಥ ವಸ್ತು ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದನ್ನು ಮಾಡಿ ನೋಡಿ, ವರ್ಷದೊಳಗಡೆ ಅದೃಷ್ಟವೇ ಬದಲಾಗುತ್ತೆ. ಸಾಕಷ್ಟು ಹಣ ಗಳಿಸ್ತೀರಾ, ಕಂತೆ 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 ಹಣ ಬರುತ್ತೆ. ವ್ಯಾಪಾರ ವ್ಯವಹಾರ ಉನ್ನತ ಮಟ್ಟಕ್ಕೆ ಇರುತ್ತೆ. ಜಾಬಲ್ಲಿ ಇನ್ಕ್ರಿಮೆಂಟ್ ಆಗುತ್ತೆ, ಒಳ್ಳೇದಾಗತ್ತೆ. ಇದು ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣ ಆದಂತ ವಸ್ತು. ಇದನ್ನ ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಶುರು ಮಾಡಿ. ಅದು ನವರಾತ್ರಿಯಲ್ಲೇ ಬುಕ್ ಮಾಡ್ಕೊಂಡ್ರೆ ನವರಾತ್ರಿ ಇಮ್ಮಿಡಿಯೇಟ್ ನಿಮ್ಮ ಹೆಸರು ಇಟ್ಟು ಪೂಜೆ ಸ್ಟಾರ್ಟ್ ಮಾಡ್ತೀವಿ. durga ಶಕ್ತಿ ಸಂಚಾರ ಭೂಲೋಕದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಬುಕ್ ಮಾಡ್ಕೊಳ್ಳಿ. ಈಗಲೇ ಬುಕ್ ಮಾಡ್ಕೊಳ್ಳೋದಕ್ಕೆ ನಂಬರನ್ನ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ.
ಸ್ಕ್ರೀನ್ ಮೇಲೆ ತೋರಿಸುವಂತಹ ಈ ನಂಬರ್ಗೆ ಮಾತ್ರ ಗುರುಗಳು ತೋರಿಸಿದಂತಹ ಲಕ್ಷ್ಮೀ ಶ್ರೀಚಕ್ರ ಬೇಕು ಅಂತ ರಿಕ್ವೆಸ್ಟ್ ಹಾಕಿ, ಬೇರೆ ನಂಬರ್ಗೆ ರಿಕ್ವೆಸ್ಟ್ ಹಾಕಿ ಮೋಸ ಹೋದಲ್ಲಿ ಅದಕ್ಕೆ ನಾನಾಗ್ಲಿ ಜೀತ್ ಮೀಡಿಯಾ ಆಗ್ಲಿ ಜವಾಬ್ದಾರ ಆಗೋದಿಲ್ಲ. ಯಾಕೆಂದ್ರೆ ನಮ್ಮ ಹತ್ರ ತುಂಬಾ ಅಧಿಕೃತವಾದಂತಹ ಸಿದ್ಧಿ ಮಾಡಿದಂತಹ ಪ್ರಾಣ ಪ್ರತಿಷ್ಠಾಪನೆ ಮಾಡಿದಂತಹ ಶ್ರೀಚಕ್ರ ಯಂತ್ರ ಸಿಗುತ್ತೆ. ಈಗಲೇ ಈ ನಂಬರ್ಗೆ ಶ್ರೀಚಕ್ರ ಯಂತ್ರ ಬೇಕು, ಇವತ್ತೇ ಬುಕ್ ಮಾಡ್ಕೊಳ್ಳಿ. ನವರಾತ್ರಿಯಲ್ಲಿ ಹೋಮ ಹವನ ಸ್ಟಾರ್ಟ್ ಮಾಡಿ 30ರಿಂದ 5 ದಿವಸ 50 ದಿವಸ ಆದ್ಮೇಲೆ ಕಳಿಸಿ ಅಂತ ಮೆಸೇಜ್ ಮಾಡಿ. ಈ ನಂಬರ್ಗೆ ಕರೆ ಮಾಡಬೇಡಿ, ಓನ್ಲಿ ವಾಟ್ಸಪ್ ಮೆಸೇಜ್ ಮಾತ್ರ ಸ್ವೀಕಾರ ಮಾಡ್ತಾರೆ. ಬೇಕಾದ್ರೆ ವಾಯ್ಸ್ ನೋಟ್ ಹಾಕಿ ನಮಗೂ ಬೇಕು ಅಂತ, ಅಥವಾ ಮೆಸೇಜ್ ಹಾಕಿ ಬುಕ್ ಮಾಡ್ಕೋತಾರೆ. ಬುಕ್ಕಿಂಗ್ ನಮ್ಮ ಸಿಬ್ಬಂದಿಗಳು ತಗೋತಾ ಇದ್ದಾರೆ. ಈಗ ನವರಾತ್ರಿಯಲ್ಲಿ ನಿಮ್ಗೆ ಅನುಕೂಲ ಆಗಲಿ ಅಂತ ಬುಕ್ಕಿಂಗ್ 24/7 24 ಗಂಟೆ ನಮ್ಮ ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದಾರೆ. ನಿಮಗೋಸ್ಕರ ಕಳಿಸ್ಕೊಡೋದಕ್ಕೆ ಸಿದ್ಧರಾಗಿದ್ದೀವಿ. ಈಗಲೇ ಬುಕ್ ಮಾಡ್ಕೊಳ್ಳಿ ವೀಕ್ಷಕರೇ, ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ. ಹಾಗೆ ಇದು ಎರಡನೇ ವಸ್ತು. ಇದನ್ನ ಯಾರು ನವರಾತ್ರಿಯಲ್ಲಿ ಬುಕ್ ಮಾಡ್ಕೋತಾರೆ ಅವರ ಮನೆಗೆ ಅಷ್ಟೈಶ್ವರ್ಯ, ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯ, ಹಣ, ಧನಕನಕ ಸಂಪತ್ತು, ಲಕ್ಷ್ಮೀ ಸ್ಥಿರವಾಸ. ಎರಡನೇ ವಸ್ತು. ಮೊದಲನೆಯದು ಮಾವಿನ ತೋರಣ, ಎರಡನೆಯದ್ದು ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಮೂರನೆಯ ವಸ್ತು ಯಾವ್ದಪ್ಪ ಅಂತಂದ್ರೆ ನೋಡಿ, durga ಮಾತೆಗೆ ಅತ್ಯಂತ ಪ್ರಿಯ ಮತ್ತು ಹೆಚ್ಚಿನ ಶಕ್ತಿಯುಳ್ಳಂತಹ ವಸ್ತು ಬಿಲ್ವ. ಈ ಬಿಲ್ವ ಪತ್ರೆಯ ಎಲೆಯನ್ನ ಈ ರೀತಿಯಾದಂತಹ ಮೂರು ದಳಗಳಿರುವಂತಹ ಒಂದೇ, ನೋಡಿ ಇಲ್ಲಿ ಕೈಯಲ್ಲಿ ಹಿಡಿದಿದ್ದಾರೆ, ಸಾಂದರ್ಭಿಕ ಚಿತ್ರ ತೋರಿಸ್ತಾ ಇದ್ದೀನಿ. ಈ ರೀತಿಯ ಬಿಲ್ವ ಪತ್ರದ ಎಲೆಯನ್ನ ಮನೆಗೆ ತರಬೇಕು. ನವರಾತ್ರಿಯ ಪ್ರತಿದಿನವೂ ಕೂಡ durga ಮಾತೆಗೆ ಸಮರ್ಪಣೆ ಮಾಡಿದ್ರೆ ಬಹಳ ಒಳ್ಳೆಯದು. ಈ ರೀತಿಯಾದಂತಹ ಬಿಲ್ವ ಪತ್ರದ ಎಲೆಯನ್ನ ಮನೆಗೆ ತಂದು ಈ ಕಡೆ ಈ ಕಡೆ ಎಲೆಗೆ ಅರಿಶಿಣದ ಬೊಟ್ಟನ್ನ ಇಡಬೇಕು, ಮೇಲ್ಗಡೆ ಜೇನುತುಪ್ಪವನ್ನು ಹಚ್ಚಬೇಕು. ಇಲ್ಲಿ ಸಾಂದರ್ಭಿಕವಾಗಿ ಒಂದು ಕಲರನ್ನು ಹಚ್ಚಿ ತೋರಿಸಿದ್ದೀನಿ ನಿಮಗೆ, ಬಟ್ ಇಲ್ಲಿ ಜೇನುತುಪ್ಪ, ಒಂದು ಬೊಟ್ಟು ಜೇನುತುಪ್ಪ, ಈ ಕಡೆ ಈ ಕಡೆ ಎಲೆಗೆ ಅರಿಶಿಣದ ಬೊಟ್ಟು. ಬೆಳಗ್ಗೆ ಸ್ನಾನ ಪೂಜಾದಿಗಳ ನಂತರ ಅಥವಾ ಅದಕ್ಕಿಂತ ಮುಂಚೆನೆ ನೀವು ಹೇಗಾದ್ರೂ ಮಾಡಿ ನಿಮ್ಮ ಪೂಜೆಯ ಸಂದರ್ಭದಲ್ಲಿ ಈ ಬಿಲ್ವ ಪತ್ರದ ಎಲೆ ನಿಮಗೆ ಅವೈಲಬಲ್ ಇರೋ ಥರ ನೋಡ್ಕೊಳ್ಳಿ. ಹಿಂದಿನ ದಿನ ತಂದು ದೇವ್ರ ಮನೇಲಿಟ್ಟು ನೆಕ್ಸ್ಟ್ ಡೇ ನಾನು ಪೂಜೆಗೆ ಇದನ್ನ ಸಮರ್ಪಣೆ ಮಾಡ್ತೀನಿ ಅಂದ್ರೂ ಸರಿ, ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಮನೆ ಹತ್ರ ಎಲ್ಲಾದ್ರೂ ಬಿಲ್ವ ಪತ್ರದ ಎಲೆ ಇದ್ರೆ ಮರದಿಂದ ಎಲೆಯನ್ನ ತಂದ್ರೂ ಸರಿ, ಅಥವಾ ಮಾರ್ಕೆಟಲ್ಲಿ ಸಿಗುತ್ತೆ ಗುರುಗಳೇ ಅದನ್ನು ತರ್ತೀವಿ ಅಂದ್ರೂ ಸರಿ. ಒಟ್ಟಲ್ಲಿ ನವರಾತ್ರಿ ಬೆಳಗ್ಗೆ ನೀವೇನು ಪೂಜೆಯನ್ನ ಮಾಡ್ತೀರಿ, ಸ್ನಾನ ಪೂಜೆ, ಸ್ನಾನ ಮಾಡಿ ಪೂಜಾಗೃಹಕ್ಕೆ ಬಂದು ಅಲ್ಲಿ ದುರ್ಗಾದೇವಿಗೆ ಒಂದು ಪ್ರತಿದಿನ ಮನೆಯಲ್ಲಿ 4 ಜನ ಸದಸ್ಯರಿದ್ದೀರಿ ಅಂತಂದ್ರೆ 4 ಬಿಲ್ವ ಪತ್ರದ ಈ ರೀತಿಯ ಎಲೆಯನ್ನ ಸಮರ್ಪಣೆ ಮಾಡಬೇಕಾಗತ್ತೆ. ಒಬ್ರಿದ್ರೆ ಒಬ್ರು, ಎರಡಿದ್ರೆ ಎರಡು, ಎಷ್ಟು ಜನ ಸದಸ್ಯರಿದ್ದೀರಿ ಅಷ್ಟು ಈ ರೀತಿಯ ಎಲೆಗಳು ಬೇಕಾಗತ್ತೆ. ಪ್ರತಿಯೊಬ್ಬರೂ ಕೂಡ ಈ ಒಂದು ಈ ಕಡೆಯ ಎಲೆಗೆ ಅರಿಶಿಣದ ಬೊಟ್ಟು, ಈ ಕಡೆಯ ಎಲೆಗೆ ಅರಿಶಿಣದ ಬೊಟ್ಟು, ಮೇಲೆ ಜೇನುತುಪ್ಪದ ಬೊಟ್ಟು, ಇದನ್ನು ಈ ರೀತಿಯಾಗಿ ಅದಕ್ಕೆ ಹಚ್ಚಿ ದೇವರ ಮನೆಯಲ್ಲಿ ದುರ್ಗಾದೇವಿಯ ಹೆಸರಿನಲ್ಲಿ ಈ ಒಂದು ಬಿಲ್ವ ಪತ್ರದ ಎಲೆಯನ್ನ ಒಂದು ತಟ್ಟೆಯಲ್ಲಿಟ್ಟು ಅದನ್ನೇ ಸಾಕ್ಷಾತ್ ದುರ್ಗಾದೇವಿ ಸ್ವರೂಪ ಅಂತ ಹೇಳಿ ಅದಕ್ಕೆ ಒಂದು ಸ್ವಲ್ಪ ಕಲ್ಲು ಸಕ್ಕರೆಯ ನೈವೇದ್ಯ ಅಥವಾ ಜೇನುತುಪ್ಪವನ್ನ ಇನ್ನೊಂದು ಸ್ವಲ್ಪ ತಟ್ಟೆಯಲ್ಲಿಟ್ಟುಬಿಟ್ಟು ನೈವೇದ್ಯದ ಸ್ವರೂಪ. ಯಾಕೆಂದ್ರೆ ಜೇನುತುಪ್ಪ ದುರ್ಗಾಮಾತೆಗೆ ಬಹಳ ಪ್ರಿಯ. ಆ ಜೇನುತುಪ್ಪದ ನೈವೇದ್ಯವನ್ನಾದರೂ ಮಾಡಬಹುದು. ಹೊಸ ಬಾಟ್ಲಿ ತಂದ್ಬಿಟ್ಟು ಮಾಡಿ, ಮನೆಯಲ್ಲಿ ದೇವರ ಮನೆಯಲ್ಲಿ ಇಟ್ಟಿದ್ದು ಬೇಡ, ಮುಟ್ಟೋದು ಬೇಡ, ಅದನ್ನ ನಾನು ರೆಮಿಡಿ ಪೂರ್ವಕವಾಗಿ ಇಡಿಸಿದ್ದೀನಿ. ಒಂದಿಷ್ಟೇ ಚಿಕ್ಕ ಬಾಟ್ಲಿ ತಗೊಂಬನ್ನಿ, ನವರಾತ್ರಿ ಮುಗಿಯೋವರೆಗೂ ಅದನ್ನೇ ನೈವೇದ್ಯ ಮಾಡಬಹುದು. ಒಂದು ಚಿಕ್ಕ ತಟ್ಟೆಯಲ್ಲೋ ಬಟ್ಲಲ್ಲೋ ಒಂದು ಸ್ವಲ್ಪ ಒಂದು ಸ್ಪೂನು ಜೇನುತುಪ್ಪವನ್ನು ಇಟ್ಟುಬಿಟ್ಟು ಅದಕ್ಕೆ ನೈವೇದ್ಯ ಮಾಡಿ ಈ ಎಲೆಗೆ ದುರ್ಗಾಮಾತೆಯ ಸ್ವರೂಪ ಅಂತ ಹೇಳಿ, ಅಮ್ಮ ದುರ್ಗಾಮಾತೆ, ಒಂದು ಅನುಷ್ಠಾನ ಸ್ವರೂಪವಾಗಿ ಈ ಬಿಲ್ವಪತ್ರದ ಎಲೆಗೆ ಎರಡೂ ಕಡೆ ನಾನು ಅರಿಶಿಣದ ಬೊಟ್ಟು, ಮೇಲ್ಗಡೆ ಜೇನುತುಪ್ಪವನ್ನ ಹಚ್ಚಿ ದೇವರ ಮನೆಯಲ್ಲಿ ನಿನ್ನ ಸ್ವರೂಪ ಅಂತ ಇಟ್ಟಿದ್ದೀನಿ. ನೈವೇದ್ಯವಾಗಿ ಕಲ್ಲು ಸಕ್ಕರೆ ಅಥವಾ ಬಿಳಿ ಕಲ್ಲು ಸಕ್ಕರೆ, ಕರಣೆ ಸಕ್ಕರೆ ಅಂತಾರೆ, ಅಥವಾ ಜೇನುತುಪ್ಪವನ್ನ ಒಂದು ಚಮಚ ಜೇನುತುಪ್ಪವನ್ನ ನೈವೇದ್ಯ ಮಾಡಿದ್ದೀನಿ. ನನಗೆ ವರ್ಷ ತುಂಬೋದ್ರೊಳಗಡೆ ಸಂತಾನ ಪ್ರಾಪ್ತಿಯಾಗಬೇಕು, ವರ್ಷ ತುಂಬೋದ್ರೊಳಗಡೆ ಸೈಟ್ ಕೊಂಡ್ಕೊಳ್ಬೇಕು, ವರ್ಷ ತುಂಬೋದ್ರೊಳಗಡೆ ಮನೆ ಕಟ್ಟಬೇಕು, ವರ್ಷ ತುಂಬೋದ್ರೊಳಗಡೆ ನನ್ನ ದಾಂಪತ್ಯದಲ್ಲಿ ವಿರಸ ಬಂದಿದೆ ಅದು ಸರಿ ಹೋಗ್ಬೇಕು, ವರ್ಷ ತುಂಬೋದ್ರೊಳಗಡೆ ನನಗೆ ಕೆಲಸ ಸಿಗಬೇಕು, ವರ್ಷ ತುಂಬೋದ್ರೊಳಗಡೆ ನನಗೆ ಮದುವೆ ಸೆಟ್ ಆಗಬೇಕು. ನಿಮಗೆ ಏನು ಬೇಕು ಅದನ್ನು ಕೇಳ್ಕೊಳ್ಳಿ. ಯಾರು ನವರಾತ್ರಿಯಲ್ಲಿ ಪ್ರತಿದಿನ ಇವತ್ತು ನೀವು ಆ ಎಲೆಯನ್ನಿಟ್ಟೇನು ಪೂಜೆ ಮಾಡಿರ್ತೀರಿ, ನೆಕ್ಸ್ಟ್ ಡೇ ಅದನ್ನು ಯಾವುದಾದ್ರೂ ಮರದ ಕೆಳಗಡೆ ವಿಸರ್ಜನೆ ಮಾಡ್ಬೋದು. ಮತ್ತೆ ಹೊಸ ಎಲೆ ತರೋದು, ಬಿಲ್ವಪತ್ರದ ಎಲೆ, ಎರಡು ಕಡೆ ಅರಿಶಿಣದ ಬೊಟ್ಟು, ಮೇಲ್ಕಡೆ ಜೇನುತುಪ್ಪ. ಇದನ್ನು ಪ್ರತಿದಿನ ಯಾರು ಮಾಡ್ತಾರೆ ನವರಾತ್ರಿಯಲ್ಲಿ? ವರ್ಷ ತುಂಬೋದ್ರೊಳಗಡೆ ನೀವೇನು ಕೇಳಿರ್ತೀರಾ ಅದು 100ಕ್ಕೆ ಸಾವಿರ ಸಾವಿರ ಪಟ್ಟು ಸಕ್ಸಸ್ ಆಗುತ್ತೆ, ಬರೆದಿಟ್ಕೊಳ್ಳಿ. ಇದರಲ್ಲಿ ಯಾವ ಎರಡು ಮಾತಿಲ್ಲ. ನೋಡಿ, ನವರಾತ್ರಿಯಲ್ಲಿ 3 ವಸ್ತುಗಳನ್ನು ತರಕ್ ಹೇಳಿದ್ದೀನಿ. ಈ 3 ವಸ್ತುಗಳನ್ನ ತಂದ್ರೆ ವರ್ಷ ತುಂಬೋದ್ರೊಳಗಡೆ ನಿಮ್ಮ ಕನಸು ನನಸಾಗಿರುತ್ತೆ, ಈಡೇರಿರುತ್ತೆ. ಮೊದಲನೆಯದು ಮಾವಿನ ತೋರಣ, ಅರಿಶಿಣ ಬೊಟ್ಟು ಹಾಕಿ ನೀವು ನಿಮ್ಮ ಮನೆ ಮುಖ್ಯ ದ್ವಾರಕ್ಕೆ ಕಟ್ಟುವಂಥದ್ದು ಪ್ರತಿದಿನ ಅರಿಶಿಣದ ಬೊಟ್ಟು, ಮಾವಿನ ತೋರಣ. ಎರಡನೆಯದ್ದು ಲಕ್ಷ್ಮೀ ಶ್ರೀ ಚಕ್ರ ಯಂತ್ರವನ್ನ ಬುಕ್ ಮಾಡಿಕೊಳ್ಳುವಂಥದ್ದು. ಬುಕ್ ಮಾಡಿಕೊಂಡ್ರೆ ಇವತ್ತೇ ನಿಮ್ಮ ಹೆಸರಲ್ಲಿ ಹೋಮ ಹವನಕ್ಕೆ ಇಡುತ್ತಾರೆ. ನೋಡಿ, ಇದನ್ನ ತರಿಸ್ಕೊಳ್ಳೋದಕ್ಕೆ ಇನ್ನೊಂದ್ಸಲ ನಂಬರ್ನ ತೋರಿಸ್ತೀನಿ, ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಇನ್ನ ಕೊನೆಯದಾಗಿ ವೀಕ್ಷಕರೇ, ಬಿಲ್ವಪತ್ರದ ಎಲೆ. ಬಿಲ್ವಪತ್ರದ ಎಲೆ ಎರಡು ಕಡೆ ಅರಿಶಿಣದ ಬೊಟ್ಟು, ಮೇಲೆ ಜೇನುತುಪ್ಪದ ಬೊಟ್ಟು. ಇದಕ್ಕೆ ಕಲ್ಸಕ್ಕರೆ ಅಥವಾ ನೈವೇದ್ಯ, ಜೇನುತುಪ್ಪದ ನೈವೇದ್ಯ ಮಾಡ್ಕೊಳ್ಳಿ. ಆ ಎಲೆಯನ್ನ ನೆಕ್ಸ್ಟ್ ಡೇ ಮರದ ಕೆಳಗಡೆ ಹಾಕಿ ಹೊಸ ಎಲೆ ತಗೊಂಡ್ಬಿಟ್ಟು ಮತ್ತೆ ನವರಾತ್ರಿ ಮುಗಿಯೋವರೆಗೂ ಪ್ರತಿದಿನ ಬಿಲ್ವಪತ್ರದ ಎಲೆ ದೇವ್ರ ಮನೆಯಲ್ಲಿಟ್ಟು durga ಸ್ವರೂಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಇಷ್ಟನ್ನು ಮಾಡ್ಕೊಳ್ಳಿ. ಓಂ ಹರೀಂ ಧುಮ್ ದುರ್ಗಾಯೈ ನಮಃ ಈ ಬೀಜ ಮಂತ್ರವನ್ನ ಯಥೇಚ್ಛವಾಗಿ 11, 21, 51, 108 ನಿಮ್ಗೆ ಎಷ್ಟಾಗತ್ತೆ ಅಷ್ಟು ಪಠಣೆ ಮಾಡಿ. ಪವರ್ಫುಲ್ ಮಂತ್ರ. ಅದನ್ನ ನಾಲಿಗೆಯಿಂದ ಅಂದ್ರೆ ನಾವು ತುಟಿ ಚಾಲನೆ ಮಾಡುವಂತಿಲ್ಲ, ನಾಲಿಗೆ ಚಾಲನೆ ಮಾಡಿ ಹೇಳುವಂತಿಲ್ಲ, ಮನಸ್ಸಲ್ಲಿ ಹೇಳ್ಕೋಬೇಕು. ಬೀಜ ಮಂತ್ರ ಇನ್ನೊಬ್ರಿಗೆ ಕೇಳಬಾರ್ದು, ನಾವು ಕೂಡ ಅದನ್ನ ಬಾಯಿ ಬಿಟ್ಟು ಹೇಳಬಾರ್ದು, ಮನಸ್ಸೊಳಗಡೆ ಹೇಳ್ಕೋಬೇಕು. ತುಂಬಾ ಪವರ್ಫುಲ್ ಮಂತ್ರ. ಸ್ನಾನ ಮಾಡಿ ಹೇಳಬೇಕು ಬೆಳಗ್ಗೆ, ಭಾರಿ ಪವರ್ಫುಲ್. ಈ durga ಮಂತ್ರವನ್ನ ನೀವೇನಾದ್ರೂ ಈ ನವರಾತ್ರಿಯ ಸಂದರ್ಭದಲ್ಲಿ 108 108 108 ಅಥವಾ 1008 ಪ್ರತಿದಿನ ಹೇಳಿಬಿಟ್ರೆ ಲಕ್ಷ್ಮೀ ಪ್ರಾಪ್ತಿ ಮಾತ್ರ ಅದ್ಭುತವಾಗಿ ವರ್ಷ ತುಂಬದ್ರೊಳಗಡೆ ಸಾಕಷ್ಟು ಹಣ ಬರುತ್ತೆ. ಯಾಕೆಂದ್ರೆ ಬಹಳ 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 ಶಕ್ತಿಶಾಲಿ ಮಂತ್ರ, ಲಕ್ಷ್ಮೀ ಆಕರ್ಷಣೆಯನ್ನ ಹಾಗೆ ಮಾಡುತ್ತೆ, ಎಳೆದು ತರುತ್ತೆ ಆ ಒಂದು ಹಣವನ್ನ. ಆದ್ರೆ ಇದು ಒಂದು ವಿಶೇಷ ಏನಂತಂದ್ರೆ, ಈ durga ಮಂತ್ರವನ್ನ ಯಾರು ಪಠಣೆ ಮಾಡ್ತೀರಿ ಈ ಸಂದರ್ಭದಲ್ಲಿ, ಅಂದ್ರೆ ಯಾವ ಸಂದರ್ಭದಲ್ಲಾದ್ರೂ ಅಲ್ಲ, ನಾವು ಶುದ್ಧ ಚಿತ್ತದಿಂದ ಇರಬೇಕಾಗತ್ತೆ. ಎಲ್ಲರನ್ನ ಗೌರವಿಸಬೇಕು. ಯಾವುದೇ ರೀತಿಯ ಸುಳ್ಳಾಗ್ಲಿ, ಮೋಸ, ಅನ್ಯಾಯ, ಈ ರೀತಿಯಾದಂಥ ಕುಕರ್ಮಗಳಿಗೆ ಕೈ ಹಾಕಬಾರದು. ಯಾಕೆಂದ್ರೆ durgadevi ಮಂತ್ರ ಬಹಳ ಪವರ್ ಕೊಡುತ್ತೆ, ಪ್ರಮೋಷನ್ನು, ಇನ್ಕ್ರಿಮೆಂಟು ಎಲ್ಲವನ್ನ ಕೊಡುತ್ತೆ. ನಿಮಗೆ ಈ ರೀತಿಯಾಗಿ ಹಣವನ್ನ ತಂದು ನಿಮ್ಮ ಎದುರಿಗಿಡುತ್ತೆ. ಆದರೆ ಬಹಳ ಪವರ್ಫುಲ್ ಮಂತ್ರ ಹೇಳಿದ್ದೀನಿ, ಇದನ್ನ ಮಾಡಿ ಈ ನವರಾತ್ರಿ ಕಳೆದು ಮುಂದಿನ ವರ್ಷ ನವರಾತ್ರಿ ಬರುವಷ್ಟರಲ್ಲಿ, ಗುರುಗಳೇ ಹೋದ ವರ್ಷ ನವರಾತ್ರಿಗೆ ಬಹಳ ಒಳ್ಳೆಯ ರೆಮಿಡಿ ಹೇಳ್ಕೊಟ್ಟಿದ್ರಿ, ಮನೆಗೆ 3 ವಸ್ತುಗಳನ್ನ ತರೋದು ಮತ್ತು ಒಂದು durga ಬೀಜ ಮಂತ್ರ, ಅದನ್ನ ಮಾಡ್ಕೊಂಡ್ವಿ ನಾವು, ಜಯ ವಿಜಯ ಕಂಡ್ವಿ ಅಂತ ನೀವೇ ಕಮೆಂಟ್ ಮಾಡ್ತೀರಾ. ಮನೆಯ ಹೊಸ್ತಿಲ ಹೊರಗೆ ಜಯ ವಿಜಯ ಅಂತ ಬರೆಯೋದಕ್ಕೆ ಬರಿಬೇಡಿ. ಆ ಸಂಚಿಕೆಯನ್ನ ನವರಾತ್ರಿ ಆದ್ಮೇಲೆ ಮತ್ತೆ ನಮ್ಮ ಹೊಸ ವೀಕ್ಷಕರು ಯಾರಿದ್ದಾರೆ ಅವ್ರಿಗೆ ಬರೆದು ಡೆಮೋ ಮಾಡಿ ತೋರಿಸ್ತೀನಿ. ಪ್ರತಿಯೊಬ್ಬ ನಮ್ಮ ಹೆಮ್ಮೆಯ ಸನಾತನ ಧರ್ಮವನ್ನ ಪಾಲಿಸುವಂತವರ ಮನೆ ಹೊರಗಡೆ ಹೊಸ್ತಿಲನ್ನ ಕ್ಲೀನ್ ಮಾಡಿಕೊಂಡು ರಂಗೋಲಿ ಇಟ್ಟು ಬೆಳಗ್ಗೆ ಜಯ ವಿಜಯ ಅಂತ ತಪ್ಪದೇ ಬರೀರಿ. ಯಾಕೆ ಹಳಬ್ರಿಗೆ ಗೊತ್ತಿದೆ, ಹಳೆಯ ವೀಕ್ಷಕರಿಗೆ ಬರೀತಾ ಇದ್ದಾರೆ, ಅದರಿಂದ ಜಯ ವಿಜಯವನ್ನ ಕಂಡಿದ್ದಾರೆ, ನೆಮ್ಮದಿಯನ್ನ. ಹೊಸಬರಿಗೆ ಹೇಳ್ತೀನಿ, ಡೆಮೋ ಮಾಡಿತ್ತು ಕೂಡ ತೋರಿಸ್ತೀನಿ, ನವರಾತ್ರಿ ಮುಗಿಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಾಳೆ ಸಂಜೆ ಮತ್ತೆ 7:30ಕ್ಕೆ vijaya dashami ಬರ್ತಾ ಇದೆ, ಮಹಾನವಮಿ, ayudh pooja, ಬನ್ನಿ ಗಿಡದ ಪೂಜೆ, ವಿಶೇಷ ವಿಶೇಷ ಸಂಚಿಕೆಗಳು, ನೀವು ಕೇಳಿರಲಾರದಂತಹ ರೆಮಿಡಿ. ಮತ್ತೆ ಆ ರೆಮಿಡಿ ಮಾಡಿದ್ರೆ ಜೀವನದಲ್ಲಿ ಇನ್ಸ್ಟಂಟ್ ಸಕ್ಸಸ್ ಸಿಗುತ್ತೆ, ತಕ್ಷಣ ಹಣ, ಯಶಸ್ಸು, ಕೀರ್ತಿ ಎಲ್ಲವೂ ಸಿಗುವಂತಹ ರೆಮಿಡಿಯನ್ನು ತಗೊಂಡ್ಬರ್ತೀನಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿಗೆ ಅನುಮತಿ ಕೊಡಿ. ನಾಳೆ ಸಂಜೆ 7:30ಕ್ಕೆ ದಾರಿದೀಪದಲ್ಲಿ ಮತ್ತೆ ಹಾಜರಾಗ್ತೀನಿ. ಈ ವಿಡಿಯೋವನ್ನ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಇದು ಜೀವನವನ್ನೇ ಬದಲಿಸುವಂತಹ ವಿಡಿಯೋ, ಉಚಿತ ರೆಮಿಡಿ ಕೊಡುವಂತಹ ವಿಡಿಯೋ. ನಮಸ್ಕಾರ ವೀಕ್ಷಕರೇ.